ಹಾಯ್ ಎಲ್ರಿಗೂ, have a good day. Last ವಿಡಿಯೋದಲ್ಲಿ ನಾವು ಕಾಸ್ಟ್ ಸರ್ಟಿಫಿಕೇಟ್ ಅಪ್ಲೈ ಮಾಡೋದು ಹೇಗೆ ಅಂತ ಹೇಳಿದ್ವಿ. ಈ ಸಾರಿ ನಾನು ಇನ್ಕಮ್ ಸರ್ಟಿಫಿಕೇಟ್ ಹೇಗೆ ಅಪ್ಲೈ ಮಾಡೋದನ್ನು ಹೇಳಿಕೊಡ್ತೀನಿ. ಮೊದಲಿಗೆ ಅದು nadakacheri service ಮೇಲೆ ಕ್ಲಿಕ್ ಮಾಡಬೇಕು. ಆಮೇಲೆ ಹೊಸ ವಿನಂತಿಯ ಮೇಲೆ ಕ್ಲಿಕ್ ಮಾಡಿ. ಇದು ಜಾತಿ ಪ್ರಮಾಣ ಪತ್ರಕ್ಕೆ ಅಪ್ಲೈ ಮಾಡಿದ್ವಿ ಸರ್ವರು. ಇದು ಆದಾಯ ಪ್ರಮಾಣಪತ್ರ. ಆದಾಯ ಪ್ರಮಾಣಪತ್ರ ಮೇಲೆ ಕ್ಲಿಕ್ ಮಾಡಿದರೆ ಈ ಥರ ಒಂದು ಹೊಸ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಯಾವ್ಯಾವ ಡಾಕ್ಯುಮೆಂಟ್ಸ್ ಬೇಕಂತೇಳಿ ಬರೆದಿದ್ದಾರೆ, ಸ್ವಯಂ ಘೋಷಣೆ ಇದೆಲ್ಲ. ಆಮೇಲೆ ಇದ್ರ ಮೇಲೆ ಮುಂದುವರಿಸಿ ಅಂತ ಕ್ಲಿಕ್ ಮಾಡಿಕೊಳ್ಳಿ, ಹೊಸ ಪೇಜ್ ಓಪನ್ ಆಗುತ್ತೆ. ನೀವು ರೇಷನ್ ಕಾರ್ಡ್ ಮೇಲೆ ಅಪ್ಲೈ ಮಾಡಿದ್ರೆ ರೇಷನ್ ಕಾರ್ಡ್ ಕ್ಲಿಕ್ಕು, ಇಲ್ಲಾಂದರೆ ಆಧಾರ್ ಕಾರ್ಡ್ ಮೇಲೆ ಕ್ಲಿಕ್ ಮಾಡಬೇಕು. ಮುಂದುವರಿಸಿ ಕ್ಲಿಕ್ ಮಾಡಿದ ಮೇಲೆ ಈ ಥರ ಹೊಸ ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ಕನ್ನಡದಲ್ಲಿ ಆಧಾರ್ ಕಾರ್ಡಲ್ಲಿ ನಮ್ಮ ಹೆಸರು ಹೇಗಿದೆ ಹಾಗೆ ಟೈಪ್ ಮಾಡಬೇಕು. ಆಮೇಲೆ ಆಧಾರ್ ಕಾರ್ಡ್ ನಂಬರನ್ನು ಮೆನ್ಷನ್ ಮಾಡಬೇಕಾಗತ್ತೆ. ಇಲ್ಲಿ ನಾನು ಟೈಪ್ ಮಾಡ್ತಾಯಿದ್ದೀನಿ. ಆಮೇಲೆ ಇದು ರೈಟ್ ಕ್ಲಿಕ್ ಮೇಲೆ ಕ್ಲಿಕ್ ಮಾಡಿ ಸಬ್ಮಿಟ್ ಮೇಲೆ ಪ್ರೆಸ್ ಮಾಡಬೇಕು. ಹೊಸ ಪೇಜ್ ಓಪನ್ ಆಗುತ್ತೆ. ಪೂರ್ತಿ ನಮ್ಮ ಡೀಟೇಲ್ಸ್ ಎಲ್ಲ ಇಲ್ಲಿ ಆ್ಯಡ್ ಮಾಡಬೇಕಾಗತ್ತೆ. ಇಲ್ಲಿ ನಮ್ಮ ಎಲ್ಲ ಡೀಟೇಲ್ಸನ್ನು ಅಪ್ಡೇಟ್ ಮಾಡಬೇಕಾಗತ್ತೆ. ಜಿಲ್ಲೆ, ತಾಲೂಕು, ಹೋಬಳಿ, ಗ್ರಾಮ, ಮತ್ತು ಅರ್ಜಿದಾರರ ಹೆಸರು, ತಂದೆ ಅಥವಾ ಗಂಡನ ಹೆಸರು, ತಾಯಿ ಹೆಸರು, ವಿಳಾಸ ಅಂದರೆ ಊರು, ತಾಲೂಕು, ಜಿಲ್ಲೆ. ಆಮೇಲೆ OTP verification ಇರುತ್ತೆ, ಟೂ ಟೈಪ್ಸು. ಒಂದು ಇಮೇಲ್ ಮೇಲೆ OTP, email ID ಹಾಕೋದು, OTP ಬರುತ್ತೆ, ಅದನ್ನ ಎಂಟ್ರ್ ಮಾಡಬೇಕು. ಮೊಬೈಲ್ ನಂಬರ್ ಹಾಕಬೇಕು, ಅಲ್ಲಿ OTP ಬರುತ್ತೆ, ಅದನ್ನು ವೆರಿಫೈ ಮಾಡಬೇಕು. ನೀವು ಮೊಬೈಲ್ ನಂಬರ್ ವೆರಿಫಿಕೇಷನ್ ಮಾಡ್ತಾಯಿದ್ದೀನಿ ನಾನು. OTP ಮೇಲೆ ವೆರಿಫಿಕೇಷನ್ ಮಾಡ್ತಾಯಿದ್ದೀನಿ. ನಿಮ್ಮ ಪ್ರಮಾಣ ಪತ್ರ ಡಿಜಿ ಲಾಕರಲ್ಲಿ ಬಯಸ್ತೀರಾ ಇಲ್ವಾ ಅಂತ ಕೇಳುತ್ತೆ, ನೀವು ಇಲ್ಲ ಅಂತ ಹಾಕಿ. ಆಮೇಲೆ ಇನ್ ಪ್ರೊಸೆಸ್ ಅಂತ ಇರುತ್ತೆ, ಅದನ್ನು ಹಾಕಿ. ಇಮೇಲ್ ಡೀಟೇಲ್ಸ್, ಇಮೇಲ್ಗೆ OTP ಬಂದಿರೋ ಈಗ ಹಾಕ್ತಾಯಿದ್ದೀನಿ.
ಇಮೇಲ್ ವೆರಿಫಿಕೇಷನ್ OTP ಅಂತ ಇಲ್ಲಿ ಮೇಲಿಗೆ ಬಂದಿದೆ. ಈ OTPಯನ್ನು ಹಾಕ್ತಾಯಿದ್ದೀನಿ. ಆಮೇಲೆ ನಿಮ್ಮ ಪ್ರಮಾಣಪತ್ರವನ್ನು ಡಿಜಿ ಲಾಕರ್ ಬೇಕು ಅಥವಾ ಇಲ್ಲ ಇಲ್ಲ ಅಂತ ಹಾಕಿ. ಪ್ರಮಾಣಪತ್ರ ವಿಧಾನ ಇನ್ ಪರ್ಸನ್ನೇ ಇರಲಿ. ಮುಂದುವರಿಸಿ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಇಲ್ಲಿ ಆದಾಯ ಎಷ್ಟು ಅಂತ ಹೇಳಿ ಹಾಕಬೇಕಾಗುತ್ತೆ. ನಾನು 30,000 ಅಂತ ಹಾಕ್ತಾಯಿದ್ದೀನಿ. ಮುಂದುವರಿಸಿ ಮೇಲೆ ಕ್ಲಿಕ್ ಮಾಡಿದ್ದೀನಿ. ರಿಕ್ವೈರ್ಡ್ ಡಾಕ್ಯುಮೆಂಟ್ ಏನೇನಿದೆ ಅಂದರೆ, ಇಲ್ಲಿ ಮೇನಾಗಿ ನಾನೀಗ ಆಧಾರ್ ಕಾರ್ಡ್ ಮಾತ್ರ ಅಪ್ಲೈ ಮಾಡ್ತಾ, ಸ್ವಯಂ ಘೋಷಣೆಯಲ್ಲಿ ಆಧಾರ್ ಕಾರ್ಡ್ ಹಾಕ್ತಾಯಿದ್ದೀನಿ. ಆಮೇಲೆ ಗುರುತಿನ ಚೀಟಿ ಮೇಲೆ ಕೂಡ ಆಧಾರ್ ಕಾರ್ಡ್ ಹಾಕ್ತಾಯಿದ್ದೀನಿ. ವಿಳಾಸದ ಪುರಾವೆ ಕೂಡ ಆಧಾರ್ ಕಾರ್ಡ್ ಹಾಕ್ತಾಯಿದ್ದೀನಿ ನಾನು. ಆಮೇಲೆ ಸಲ್ಲಿಸಿ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಒಂದು RD number ಬರುತ್ತೆ, ಅದನ್ನು ಸೇವ್ ಮಾಡಿ ಇಟ್ಕೋಬೇಕು. ಓಕೆ ಅಂತ ಕ್ಲಿಕ್ ಮಾಡಿದರೆ ನಮಗಿಲ್ಲಿ ಈ ಸಹಿಗೆ ಒಂದು ಪೇಜ್ ಓಪನ್ ಆಗುತ್ತೆ. ಈ ಎಲ್ಲ ಏನು ನಾವು ಮೆನ್ಷನ್ ಮಾಡಿರೋದೆಲ್ಲ ಕರೆಕ್ಟ್ ಇದೆ ಅಲ್ವಾ ಚೆಕ್ ಮಾಡಬೇಕಾಗತ್ತೆ. ಈ ಸಹಿ ಮೇಲೆ ಮುಂದುವರಿಸಿ ಅಂತ ಕ್ಲಿಕ್ ಮಾಡಿರ್ತೀನಿ. ಈ ಹಸ್ತಾಕ್ಷರ ಅನ್ನುವಂಥ ಹೊಸ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಮ್ಮ ಆಧಾರ್ ಕಾರ್ಡ್ ನಂಬರ್ ಹಾಕಬೇಕಾಗತ್ತೆ. ಈ ಹಸ್ತಾಕ್ಷರ ಅಂತ ಪೇಜ್ ಇದು. ಇಲ್ಲಿ ಆಧಾರ್ ಕಾರ್ಡ್ ನಂಬರ್ ಹಾಕ್ತೀವಿ. ಗೆಟ್ OTP ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ.
ಗೆಟ್ OTP ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. "We are processing your request" ಅಂತ ಬರುತ್ತೆ. ನಮ್ಮ ಆಧಾರ್ ಕಾರ್ಡ್ ನಂಬರ್ ಏನು ಲಿಂಕ್ ಇದೆಯಲ್ಲ, ಆ ನಂಬರ್ಗೆ, ಫೋನ್ ನಂಬರ್ಗೆ OTP ಹೋಗುತ್ತೆ. ನಾನು OTP enter ಮಾಡ್ತಾ ಇದ್ದೀನಿ. ರೈಟ್ ಕ್ಲಿಕ್ ಮೇಲೆ ಕ್ಲಿಕ್ ಮಾಡಿ ಸಬ್ಮಿಟ್ ಒತ್ತಾ ಇದ್ದೀನಿ. ಈ ಸಹಿ ಮುಗೀತು. ಈಗ ಹಣ ಪಾವತಿ ಮುಂದುವರಿಸಿ ಅಂತಿದೆ. ಹಣ ಪಾವತಿಗಾಗಿ ನಾನು ಮುಂದುವರಿಸಿ ಅಂತ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದ ಕೂಡಲೇ ಹೊಸ ಪೇಜ್ ಓಪನ್ ಆಗುತ್ತೆ. ಅದರಲ್ಲಿ ಕೇಳುತ್ತೆ, I wallet ಮೇಲೆ ಮಾಡ್ತೀರಾ ಅಥವಾ ನೀವು ಫೋನ್ಪೇ ಮೇಲೆ ಮಾಡ್ತೀರಾ? ನಾನು ಫೋನ್ಪೇ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ.